ಬರ್ನ್ ಆಗ್ತಿರೋದು. ನಮ್ಮನ್ನ ಅಲ್ಲಿಗೆ ಅಲೌ ಮಾಡಲ್ಲ ಅಲ್ಲಿಗೆ.
ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. Welcome to Shyam Metalics. ಈಗ ನೋಡ್ತಿರುವಂಥ ಆಫೀಸ್ ಏನಿದೆ ಅದು ಶ್ಯಾಮ್ ಮೆಟಾಲಿಕ್ಸ್ ಅವರ ಒಂದು ಹೆಡ್ ಕ್ವಾರ್ಟರ್ ಆಫೀಸು. ಅದ್ಭುತವಾದ ಒಂದು ಪ್ರೈಮರಿ ಸ್ಟೀಲ್ನ ನಮ್ಮ ಸಿಟಿಗೆ ಡೆಲಿವರಿ ಮಾಡಿಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಹೇಗಿದೆ, ಹೇಗೆ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಸ್ಕ್ರ್ಯಾಪ್ ಹಾಕ್ತಾರೋ ಇಲ್ವೋ, ಬರೀ ಓರಲೈ ಮಾಡ್ತಾರೋ ಎಲ್ಲನೂ ಪ್ರೂಫ್ ಸಮೇತ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಈಗ ನೀವು ಏನ್ ನೋಡ್ತಾ ಇದ್ದೀರಿ ವೀಕ್ಷಕರೇ, ಇದು ನಿಮ್ಮ ಮನೆಗೆ ಮಾಡಬೇಕಾಗಿರುವಂತಹ ಕಬ್ಬಿಣದ ರಾಡ್ಗಳು ಏನಿದಾವೆ ಅದ್ರದ್ದು ರಾ ಮೆಟೀರಿಯಲ್ ಇದು ವೀಕ್ಷಿಸ್ತಾ ಇರೋದು. ಏನ್ SHYAM METALICS ಇದೆ ಅದು ಓರ್ ಟು ಮೆಟಲ್ ಅಂತಾನೆ ಹಾಕಿದ್ದಾರೆ ಸಬ್ ಟೈಟಲ್ ನೋಡಿ.
ಕೋಲು, ಓರು, ಲೈಮ್ ಸ್ಟೋನು ಇದೆಲ್ಲನೂ ಕಲೆಕ್ಟ್ ಮಾಡ್ಕೊಳ್ತಾರೆ ಒಂದು ಕಡೆ. ಈಗ ನಾವು ನೆಕ್ಸ್ಟ್ ನೋಡ್ಲಿಕ್ಕೆ ಹೋಗ್ತಿರೋದು ಇಂಪ್ಯೂರಿಟೀಸ್ನ ರಿಮೂವ್ ಮಾಡೋ section.
Washing area, ore washing area.
ವೀಕ್ಷಕರೇ, ಈಗ ನೋಡ್ತಾ ಇದ್ದೀರಲ್ವಾ, ಹಳೆ ಟ್ಯಾಂಕಿಂದ ಬಂದು ಈ ಒಂದು ಬ್ಲೆಂಡಿಂಗ್ ಸಿಸ್ಟಮ್ಗೆ ಬಂದು ಅಡಾಪ್ಟ್ ಆಗುತ್ತೆ. ಇಲ್ಲಿ ಬ್ಲೆಂಡಿಂಗ್ ಸಿಸ್ಟಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದೊಂದು ರಿಮೂವ್ ಆಫ್ ಇಂಪ್ಯೂರಿಟೀಸ್. ಏನಂತ ಹೇಳಿದ್ರೆ, ಉದಾಹರಣೆಗೆ ನೈಟ್ರೋಜನ್ ಆಗಲಿ, ಸಿಲಿಕಾನ್ ಆಗಲಿ, ಸಲ್ಫರ್ ಆಗಲಿ, ಇವೆಲ್ಲ ಕ್ಲಿಯರ್ ಕಟ್ಟಾಗಿ ರಿಮೂವ್ ಆಗ್ಬಿಡುತ್ತೆ. ಇವೇನಾದರೂ ಉಳ್ಕೊಂಡ್ರೆ ಕಬ್ಬಣದಲ್ಲಿ ರಸ್ಟಿಂಗ್ ಅಟ್ಯಾಕ್ ಫಾಸ್ಟಾಗಿ ಆಗುತ್ತೆ. ರಸ್ಟು ತುಂಬಾ ಫಾಸ್ಟಾಗಿ ಆಗ್ಬಿಡುತ್ತೆ ಕಬ್ಬಣಕ್ಕೆ. Rust is a main character of iron. ಹೌದು, ಕಬ್ಬಣ ಸುಮ್ಮನೆ ಇದ್ದರೆ ತುಕ್ಕು ಹಿಡ್ದೇ ಹಿಡಿಯುತ್ತೆ, ಆದರೆ ಈ ಒಂದು ಕಂಟೆಂಟ್ಸ್ಗಳು ಜಾಸ್ತಿ ಇದ್ದರೆ ಇನ್ನೂ ಫಾಸ್ಟಾಗಿ ತುಕ್ಕು ಹಿಡಿಯುತ್ತೆ ಅನ್ನೋದು ಟೆಕ್ನಿಕಲ್ ಟರ್ಮ್ಸ್ ಅಷ್ಟೇ. ಸೊ ಎಷ್ಟು ದೊಡ್ಡ ಬ್ಲೇಡ್ಗಳು ನೋಡಿ. ಆಮೇಲೆ ಹ್ಯೂಜ್ ಅಮೌಂಟ್ ಆಫ್ ವಾಟರ್ ಬೇಕು, ಹೈ ಕ್ವಾಂಟಿಟಿ ವಾಟರ್ ಬೇಕು ಒಂದು ಕಬ್ಬಣದ ಪ್ಲ್ಯಾಂಟ್ನ ರೆಡಿ ಮಾಡಬೇಕು ಅಂದರೆ. ತುಂಬಾ ರಿಸ್ಕ್ ಇದೆ, ಇಲ್ಲಿ ನಿಲ್ಲಕ್ಕಾಗಲ್ಲ. ಲೇಬರ್ಸ್ಗೆಲ್ಲ ಒಂದು ದೊಡ್ಡ ಸೆಲ್ಯೂಟ್ ಅಂತಲೇ ಹೇಳ್ಬೋದು ವೀಕ್ಷಕರೇ ಇವರಿಗೆ. ಯಾರ್ಯಾರು ನಮಗೆ ನಮ್ಮ ದೇಶನ ಡೆವಲಪ್ ಮಾಡಬೇಕು ಅಂತ ಈ ಒಂದು ಕೆಲಸಗಳಾಗ್ತಾ ಇರುತ್ತೆ, ಅವ್ರಿಗೆ ಗೊತ್ತಿರಲ್ಲ. ಆದರೆ ಏನೋ ಒಂದು ಅವ್ರ ಜೀವನಕ್ಕೆ ಹೊಟ್ಟೆಪಾಡು ಕೆಲಸ ಮಾಡ್ತಿರ್ತಾರೆ. ಆದರೆ ನಮ್ಮ ದೇಶ ಬೆಳಿಬೇಕು ಅಂದರೆ ಈ ಥರ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಪ್ರಾಡಕ್ಟ್ಸ್ಗಳನ್ನ ಜಾಸ್ತಿ ಸೇಲ್ ಮಾಡಬೇಕು. ಆವಾಗ ಇನ್ಫ್ರಾಸ್ಟ್ರಕ್ಚರ್ ಆಟೋಮೆಟಿಕ್ಕಾಗಿ ಡೆವಲಪ್ ಆಗುತ್ತೆ.
ಇವ್ರು ಆ್ಯಕ್ಚುಲಿ ಪ್ರೈಮರಿ ಸ್ಟೀಲ್ ಅಂತ ಹೇಳ್ಕೊಂಡಿರೋದಕ್ಕೆ 100% ನಾನೇ ಸಾಕ್ಷಿ. ಅಲ್ಲೇ ಪ್ಲ್ಯಾಂಟಲ್ಲಿ ಹೋಗಿ ನೋಡಿರೋದು. ಯಾವುದೇ ಥರ ಒಂದು ಸ್ಕ್ರ್ಯಾಪ್ ಮೆಟೀರಿಯಲ್ನ ಯೂಸೇ ಮಾಡಿಲ್ಲ. ಡೈರೆಕ್ಟ್ ಏನು ಮೈನಿಂಗಿಂದ ಬರುತ್ತೆ ಆ ಓರ್ನ ಯೂಸ್ ಮಾಡಿ ಬ್ಲೆಂಡ್ ಮಾಡಿ ಹಾಕಿದ್ದಾರೆ. ಎಲ್ಲೂ ಕೂಡ ಸ್ಕ್ರ್ಯಾಪ್ ಯೂಸ್ ಆಗಿಲ್ಲ. ಬೇರೆ XYZ ಕಂಪ್ನಿಗಳು ಮೋಸ್ಟ್ ಪ್ರಾಬಬಲಿ ಸ್ಕ್ರ್ಯಾಪ್ ಯೂಸೇ ಮಾಡಬೇಕು. ಸೆಕೆಂಡರಿ ಸ್ಟೀಲ್ ಅಂತ ಬಂದರೆ ಸ್ಕ್ರ್ಯಾಪ್ ಇಲ್ದೇ ಅವ್ರು ಸ್ಟೀಲ್ನೇ ರೆಡಿ ಮಾಡಲ್ಲ. ಈಗ ನೆಕ್ಸ್ಟ್ ಇದು ನೀವು ನೋಡ್ತಿರೋದು ವೀಕ್ಷಕರೇ, ಈಗ ಪಿಲೆಟ್ ಡಿಸ್ಕ್ ಅಂತ. ಇಲ್ಲಿ ಈ ಒಂದು ಓರು ಬಾಲ್ ಶೇಪಲ್ಲಿ ಸೆಗ್ರಿಗೇಟ್ ಆಗ್ತಾ ಹೋಗುತ್ತೆ.
ತುಂಬಾನೇ ಸೆಕೆ ಇರುತ್ತೆ ಇಲ್ಲಿ,
ಆ ಸೈಜ್ ಮೇಲೆ ಡಿಪೆಂಡ್ ಆಗಿ ಸಪ್ರೇಟ್ ಆಗ್ತಾ ಹೋಗುತ್ತೆ.
ಇರ್ಲಿಕ್ಕೆ ಆಗಲ್ಲ, ಟೆಂಪರೇಚರ್ ಜಾಸ್ತಿ.
ಪಿಲೆಟ್ ಡಿಸ್ಕ್ ಅಂತಲೇ ಕರೆಯೋದು ಇದನ್ನು. ಇದು ಒಂದು 2-3 ಡಿಸ್ಕ್ಗಳಿರುತ್ತೆ. ಆ ಡಿಸ್ಕ್ ಒಳಗಡೆ ಬೆಲ್ಟ್ ಮುಖಾಂತರ ನೀವು ಆಗಲೇ ನೋಡಿದ್ರಿ, ಆ ಬೆಲ್ಟ್ ಮುಖಾಂತರ ಓರ್ ಪಾಸ್ ಆಗ್ತಿರೋದನ್ನು ಪಾಸಾಗಿ ಆ ಡಿಸ್ಕ್ ಒಳಗೆ ಬೀಳುತ್ತೆ.
ಮೇಲ್ಗಡೆ ಬೇರೆ ಶೀಟ್.
ಡಿಸ್ಕ್ ಒಳಗೆ ಬಿದ್ದಾದ್ಮೇಲೆ ಸಪ್ರೇಟ್ ಆಗುತ್ತೆ ಆ ಕಡೆ ಈ ಕಡೆ. ಒಂದು ಸೈಜ್ ಮೇಲೆ ಒಂದು ಮಿನಿಮಮ್ ಸೈಜ್ ಅಂತ ಅವರೇ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಆ ಸೈಜ್ನ ಫಿಕ್ಸ್ ಮಾಡಿ ಈಗ ನೋಡ್ತಾ ಇದ್ದೀರಿ ನೋಡಿ, ಈಗ ಆಲ್ರೆಡಿ ಈಗ ನೋಡ್ತಿದ್ದೀರಲ್ಲ, ಇದೇನೆ ಈ ಬೆಲ್ಟಿಂದ ಹೋಗಿ ಆ ಡಿಸ್ಕ್ ಒಳಗೆ ಬೀಳುತ್ತೆ. ಏನಕ್ಕೆ ಅಂದರೆ ಸೆಗ್ರಿಗೇಷನ್ ಆಫ್ ಸೈಜಿಗೆ, ಸಪ್ರೇಷನ್ ಆಫ್ ಸೈಜಿಗೆ. ಅದಾದ್ಮೇಲಿಂದ ಈಗ ಮೇಡಮ್ ತೋರಿಸ್ತಾರೆ ನೋಡಿ. ಈಗ
ಪ್ಯೂರ್ ಐರನ್ ಓರ್.
ಈ ಐರನ್ ಓರು ಈಗ ನೋಡಲಿಕ್ಕೆ ನೋಡಿ, ಅವರ ಪ್ರೆಸ್ ಮಾಡಿದ್ರೆ ಸ್ಪಾಂಜಿ ಥರ ಇದೆ. ಬಟ್ ಒಂದು 2 ಅವರ್ಸ್ ಬಿಟ್ಟ ತಕ್ಷಣ ತುಂಬಾ ಹಾರ್ಡ್ ಆಗುತ್ತೆ. You cannot imagine that hardness. ಆ ಹಾರ್ಡ್ನೆಸ್ನ ಇಮ್ಯಾಜ್ ಮಾಡಲಿಕ್ಕಾಗಲ್ಲ. ಅಲ್ಲೇ ಒಂದು ಕ್ವಾಲಿಟಿ ಆಫ್ the ರಾಡ್ದು ಗೊತ್ತಾಗೋದು, ಸ್ಟೀಲ್ದು ಕ್ವಾಲಿಟಿ ಆ ಐರನ್ ಓರಲ್ಲೇ ಗೊತ್ತಾಗೋದು.
ವೀಕ್ಷಕರೇ, ಈಗ ನೋಡ್ತಾ ಇದ್ದೀರಲ್ಲ, ಈಗ ಅಲ್ಲಿ ಇದೆಯಲ್ಲ, ಅಲ್ಲಿಂದ ನಾನ್ ಫಸ್ಟ್ ನೋಡೋದ್ ತೋರ್ಸಿದ್ನಲ್ಲ, ಓರು ವಾಶ್ ಆಗಿ ವಾಶ್ ಆದ್ಮೇಲಿಂದ ಬಂದು ಈ ಬ್ಲಾಸ್ಟ್ ಫರ್ನೆನ್ಸ್ ಒಳಗ್ ಹೋಗುತ್ತೆ. ಫರ್ನೆನ್ಸ್ ಬರ್ನ್ ಆಗ್ತಾ ಇದೆ ನೋಡಿ, ಅಲ್ಲಿ ಬರ್ನ್ ಆಗ್ತಿರೋದು. ನಮ್ಮನ್ನ ಅಲ್ಲಿಗೆ ಅಲೋ ಮಾಡಲ್ಲ, ಅಲ್ಲಿಗೆ ಟೆಂಪರೇಚರ್ ಜಾಸ್ತಿ ಇದೆ ಅಂತ. ಕಡೆಗೆ ಬರುತ್ತೆ ಓರ್ ಬರ್ನ್ ಆದ್ಮೇಲಿಂದ ಇಲ್ಲಿ ಬಂದು ಬೀಳ್ತಿರೋದು ಮೆಟಲ್ ಪೀಸ್ಗಳು. ವಾಶ್ ಆಗಿ ವಾಶ್ ಆಗಿ ಕೂಲ್ ಆದ್ಮೇಲೆ ಮೆಟಲ್ ಪೀಸ್ ಆಗಿ ಗಾಡಿಗೆ ಬಂದು ಬೀಳುತ್ತೆ. ಗಾಡಿಲಿ ಬೀಳ್ತಾ ಇದೆ ನೋಡಿ ಅಲ್ಲಿ.
ಇಂದ ಅಲ್ಲಿ ವಾಶ್ ಆಗಿದ್ದ ಇತ್ತಲ್ಲ, ಅದಾದ್ಮೇಲಿಂದ ನೋಡ್ಬೇಕಾಗಿರೋದು ಇದು. ಇದೇ ಐರನ್ದು ಬಿಸ್ಕೆಟ್, ಐರನ್ ಬಿಸ್ಕೆಟ್ ತರ ಫಾರ್ಮ್ಯಾಟ್ ಆಗಿ ಇದಾಗುತ್ತೆ. ಎತ್ತಕ್ಕಾಗಲ್ಲ, ತುಂಬಾನೇ ಭಾರ ಇದೆ ಒಂದೊಂದು ಬಿಸ್ಕೆಟ್. ಎಷ್ಟು ವೆಯ್ಟ್ ಇದೆ ಅಂತ ಗೊತ್ತಿಲ್ಲ, ರೆಸ್ಟ್ ಆಗಿದೆ ಇದು. ಏನೋ ಕಾಂಪೋಸಿಷನ್ ಮಿಸ್ ಆಗಿ ಯೂಸ್ ಮಾಡ್ತಾ ಇಲ್ಲ ಇದನ್ನ ಅನ್ಸುತ್ತೆ. ಈಗ ನೋಡ್ತಾ ಇರುವಂತದ್ದು ಪ್ರಾಡಕ್ಟ್ ಬರ್ತಿರೋದು ಇಲ್ಲಿಂದ ವಾಶ್ ಆಗಿ ವಾಶ್ ಆಗಿ ಬರ್ತಿದೆ ಇಲ್ಲ ಅದು.
ವಾಶ್ ಆದಮೇಲಿಂದ ಅದನ್ನು ಫೈರ್ ಎಕ್ಸಿಸ್ಟೆನ್ಸ್ ಕೊಟ್ಟು ಬಿಲೆಟ್ಸ್ ಥರ ಫಾರ್ಮೇಟ್ ಮಾಡ್ತಾರೆ. ಆ ಬಿಲೆಟ್ ಶೇಪ್ಗಳನ್ನ ಮುಂದೆ ನೋಡ್ತೀರಿ ನೀವೇನೇ ಅದನ್ನು. ಅದು ತುಂಬಾ ಟೆಂಪರೇಚರ್ ಇರುತ್ತೆ. ಇದೆಲ್ಲ ಅದನ್ನು ಬರ್ನಿಂಗ್ಸ್ ಹಾಕಿ ಒಂದು shape, angle shape, square shape, ಒಂದು ಲೆಂತ್ ಥರ ತಗೊಳ್ತಾರೆ. ಅದಾದಮೇಲಿಂದ ಬೇಕಾಗಿರುವಂತಹ ಕಟ್ಟಡಕ್ಕೆ ಬೇಕಾಗಿರುವಂಥ ರಾಡ್ಗಳು ಅಥವಾ ಕಮರ್ಷಿಯಲ್ಗೆ ಬೇಕಾಗಿರುವಂಥದ್ದು ಅಥವಾ ಬ್ರಿಡ್ಜಿಗೆ ಬೇಕಾಗಿರುವಂಥದ್ದು, ಎನಿ ಇನ್ಫ್ರಾಸ್ಟ್ರಕ್ಚರ್ ಬೇಕಾಗಿರೋ ರಾಡ್ಗಳನ್ನ ಶೇಪ್ ಕೊಡ್ತಾ ಹೋಗ್ತಾರೆ. ಅದನ್ನು ಫ್ಯೂಚರಲ್ಲಿ ಈಗ ನೆಕ್ಸ್ಟು ಅಪ್ಕಮಿಂಗ್ ವಿಡಿಯೋದಲ್ಲಿ ನೋಡ್ತೀರಿ ನೀವೀಗ. ಇದ್ರ ಟೆಂಪರೇಚರ್ ಆಲ್ಮೋಸ್ಟ್ 1600ರಿಂದ 1700 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಅಷ್ಟು ಟೆಂಪರೇಚರ್ನ ಇನ್ಪುಟ್ ಮಾಡಲಿಲ್ಲ ಅಂದರೆ ಲಿಕ್ವಿಡಿಟಿ ಫಾರಮ್ಗೆ ಸಾಲಿಡ್ ಬರೋದೇ ಇಲ್ಲ. ಅದಾದಮೇಲಿಂದ ನಿಮಗೊಂದು ಬಿಲೆಟ್ಸ್ ಫಾರ್ಮೇಟ್ ಆಗುತ್ತೆ ಅಂತ ಹೇಳಿದೆ ನೋಡಿ, ಇದೇ ಅದು ಒಂದು ಶೇಪಿಗೆ ಬರುತ್ತೆ. ಆಲ್ಮೋಸ್ಟ್ ಇದ್ರದ್ದು ಮೀಟರ್ಸ್ ಲೆಕ್ಕ ಹೋದರೆ ಒಂದು 4 ಮೀಟರ್ಸ್ ಲೆಂತ್ ಇರ್ಬೋದು, 4 inch by 4 inch square ಇರ್ಬೋದು. ಈ ಒಂದು ಶೇಪ್ನ ಬಿಲೆಟ್ಸ್ ಥರ ಮಾಡ್ಕೊಂಡು ಆದಮೇಲಿಂದ ನೆಕ್ಸ್ಟ್ ನಮಗೆ ಬೇಕಾಗಿರೋ ಶೇಪ್ಗಳನ್ನ ಮಾಡ್ಕೊಡ್ತಾ ಹೋಗ್ತಾರೆ ಕಂಪನಿಯವರು. ಸೊ ಶೇಪ್ ಫಾರ್ಮೇಟ್ ಆಗ್ತಾ ಇದೆ ನೋಡಿ ಆಲ್ರೆಡಿ ಈಗ. ಸೊ ಅಲ್ಲಿ 8 mm ಬೇಕಾ, 12 mm ಬೇಕಾ ನೋಡಿ, ಅಲ್ಲಿ ಬೈಂಡಿಂಗ್ ಆಗ್ತಾ ಇದೆ. ಒಂದು ಕಡೆ ಕ್ಲ್ಯಾಂಪ್ಗಳು ಹಾಕ್ತಾ ಇದ್ದಾರೆ, ಒಂದು ಕಡೆ ಬೆಂಡ್ ಮಾಡ್ತಾ ಇದ್ದಾರೆ. ಅದನ್ನು ಬೆಂಡ್ ಮಾಡಿ ಕ್ಲ್ಯಾಂಪ್ ಹಾಕಿದ್ದನ್ನು ಒಂದು ಕಡೆ ಸೆಟಪ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಥರ ಪ್ರೋಸೆಸ್ಸಲ್ಲಿ ನಿಮಗೆ ಬೇಕಾಗಿರುವಂತಹ, ನಮ್ಮ ಡೆವಲಪ್ಮೆಂಟ್ಸಿಗೆ ಬೇಕಾಗಿರುವಂಥ, in the sense country develop ಆಗಬೇಕು. ಈ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗಲಿಲ್ಲ ಅಂದರೆ ನಮ್ಮ ದೇಶ ಬೆಳೆಯಲ್ಲ. ಈ ಥರ ಬೆಳಿಬೇಕು ಅಂತ ಹೇಳಿದ್ರೆ ಇನ್ಫ್ರಾಸ್ಟ್ರಕ್ಚರ್ ಆಗಬೇಕು. ಸೊ ಇಷ್ಟಕ್ಕೆಲ್ಲ ಬೇಕಾಗಿರುವಂಥ ಸ್ಟೀಲ್ಗಳನ್ನ ಈ ಒಂದು ಟೈಗರ್ ಕಂಪನಿಯವರು, ಶೆಲ್ ಸ್ಟೀಲ್ ಅವರು ಸಪ್ಲೈ ಮಾಡ್ತಾ ಹೋಗ್ತಾರೆ. ಇದು 550D ಅಂತ ಪ್ರೈಮರಿ ಸ್ಟೀಲಿಗೆ ಸೇರುತ್ತೆ. ಗೂಗಲ್ ಮಾಡಿ ನೋಡಿದ್ರೆ ಪ್ರೈಮರಿ ಸ್ಟೀಲೋ ಅಲ್ವೋ ಅನ್ನೋದು ನಿಮಗೆ ಕನ್ಫರ್ಮ್ ಆಗುತ್ತೆ. Thank you.